ನಿನ್ನೆಯಷ್ಟೇ ಕೆಪಿ ಅಗ್ರಹಾರದ ಪೊಲೀಸ್ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಬಲೆಗೆ ಲಾಕ್ ಆಗಿದ್ರು. ನಾಲ್ಕು ಲಕ್ಷ ರೂಪಾಯಿ ಲಂಚವನ್ನು ತಗೊಳ್ತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ರು. ಅದಾಗಿನ್ನೂ ಇಪ್ಪತ್ನಾಲ್ಕು ಗಂಟೆಗಳೇ ಕಳೆದಿಲ್ಲ, ಅಷ್ಟರಲ್ಲಾಗ್ಲೇ ಮತ್ತೊಬ್ರು ಪೊಲೀಸು ಲೋಕಾಯುಕ್ತ ಬಲೆಗೆ ಟ್ರಾಪ್ ಆಗಿದ್ದಾರೆ. ಲೋಕಾಯುಕ್ತ ಬಲೆಗೆ ಮತ್ತೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಸಿಕ್ಕಿರುವಂತದ್ದು. ನಲವತ್ತು ಸಾವಿರ ಲಂಚ ಪಡೆಯುವಂತ ಸಂದರ್ಭದಲ್ಲಿ P S I Chetan Kumar lock ಆಗಿದ್ದಾರೆ. ತುಮಕೂರು ಗ್ರಾಮಾಂತರ ಪಿಎಸ್ಐ ಚೇತನ್ ಕುಮಾರ್ ಅನ್ನ ಲೋಕಾಯುಕ್ತ ಅಧಿಕಾರಿಗಳು ಹಿಡಿದಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ Chetan Kumar P S I, Tumakuru ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನ inspector, sub inspector Chetan Kumar ಕೇಸೊಂದರಲ್ಲಿ ವಶಪಡಿಸಿಕೊಂಡಿದ್ದಂತ ಕಾರನ್ನ ವಾಪಸ್ ಕೊಡೋದಿಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ನಲವತ್ತು ಸಾವಿರ, ಒಂದು ಲಕ್ಷ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ನಲವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತಗೊಳ್ಳುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಬಂದು ಹಿಡಿದಿದ್ದಾರೆ. ತುಮಕೂರು ಗ್ರಾಮಾಂತರ ಠಾಣೆಯಲ್ಲಿ ಚೇತನ್ ಕುಮಾರ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಎರಡು ದಿನದ ಹಿಂದೆಯಷ್ಟೇ ಕೆಪಿ ಅಗ್ರಹಾರದ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದರಾಜ್ ಅವರು ಟ್ರ್ಯಾಪ್ ಆಗಿದ್ರು. ಬಹುಶಃ ಸಾಮಾಜಿಕ ಜಾಲತಾಣಗಳನ್ನ ನೀವು ಓಪನ್ ಮಾಡಿದ್ರೆ ಎಲ್ಲಾ ಕಡೆ ಬರೀ ಅದೇ ವಿಡಿಯೋ ಓಡ್ತಾ ಇದೆ. ಇನ್ನು ಜನರು ಅದರಿಂದ ದೂರ ಬಂದಿಲ್ಲ, ಇನ್ನು ಅದನ್ನ ಮರ್ತಿಲ್ಲ. ಅಷ್ಟರಲ್ಲಾಗ್ಲೇ ಇನ್ನೊಬ್ರು ಪೊಲೀಸ್ ಸಿಬ್ಬಂದಿ ಸಬ್ ಇನ್ಸ್ಪೆಕ್ಟರ್, ಯಾರೋ ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ ಎಲ್ಲ ಸಿಕ್ಕಾಕತ್ತಾ ಇರೋದು, ರೈಟರ್ ಸಿಕ್ಕಾಕತ್ತಾ ಇರೋದಲ್ಲ, ಇನ್ಸ್ಪೆಕ್ಟರ್ಗಳು ಸಬ್ ಇನ್ಸ್ಪೆಕ್ಟರ್ಗಳೇ ಲಾಕ್ ಆಗ್ತಾ ಇದ್ದಾರೆ. ಎ ಸಿ ಪಿ ಹೆಸರು ಕೇಳಿ ಬರ್ತಾ ಇದೆ ಇದರಲ್ಲಿ. ಇವತ್ತು ತುಮಕೂರು ಗ್ರಾಮಾಂತರ ಪಿ ಎಸ್ ಐ ಚೇತನ್ ಕುಮಾರ್ ಅವರ ಲಾಕು ಏನಾಗ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ರಾಜ್ಯ ಗೃಹ ಇಲಾಖೆ ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ದೇವರಾಣೆಗೂ ಗೊತ್ತಿಲ್ಲ. ಪ್ರತಿನಿತ್ಯ ಒಬ್ರೊಬ್ರು ಪೊಲೀಸರು ಲಂಚ ಸ್ವೀಕರಿಸುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ, ಬರೀ ಆರೋಪ ಅಲ್ಲ ಸ್ವಾಮಿ ಇದು, ದುಡ್ಡು ತಗೊಂಡ್ರು ಅಂತ ಆರೋಪ ಮಾಡಿರೋದಲ್ಲ, ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗ್ತಾ ಇದ್ದಾರೆ. ದುಡ್ಡು ತಗೊಳ್ಳುವಂತ ಸಂದರ್ಭದಲ್ಲಿ ಹಂಗೆ ಬಂದು ಹಿಡಿತಾ ಇದ್ದಾರೆ. ಸಿನಿಮೀಯ ಸ್ಟೈಲ್ನಲ್ಲಿ ಬಂದು ಲೋಕಾಯುಕ್ತ ಪೊಲೀಸರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ನೋಡಿದ್ರಲ್ಲ ಕೆ ಪಿ ಅಗ್ರಹಾರದ ಇನ್ಸ್ಪೆಕ್ಟರ್ನ ಆ ರೋಷಾವೇಶ, ಆಕ್ರೋಶ, ಅವರ ಕೂಗಾಟ, ಚೀರಾಟ ಎಲ್ಲ ನೋಡಿದ್ರಲ್ಲ ನೀವು. ಇನ್ನೊಂದು ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ಅದಾಗಿ, ಅಷ್ಟರಲ್ಲಾಗ್ಲೇ ಇನ್ನೊಬ್ರು ಪೊಲೀಸ್ ಬಂದು ಸಿಕ್ಕಾಕತ್ತವ್ರೆ. ಎಲ್ಲಿಂದ ಜನರಿಗೆ ನ್ಯಾಯ ಒದಗಿಸ್ತೀರಿ ನೀವು? ಹಿಂಗ್ ಮಾಡಿದ್ರೆ ನೀವು ಜನರಿಗೆ ಎಲ್ಲಿಂದ ನ್ಯಾಯ ಒದಗಿಸ್ತೀರಿ? ನಿಮಗ್ ದುಡ್ಡು ಕೊಟ್ರೆ ಕಳ್ಳರನ್ನ ನಿರಪರಾಧಿ ಮಾಡ್ಬಿಡ್ತೀರಾ, ಅಥವಾ ಅವರೇನು ತಪ್ಪೇ ಮಾಡಿಲ್ಲ ಅನ್ನೋ ಕ್ಲೀನ್ ಚಿಟ್ ಕೊಟ್ಬಿಡ್ತೀರಾ, ಅಥವಾ ಅಮಾಯಕರನ್ನ ಕರ್ಕೊಂಬಂದು ಫಿಟ್ ಮಾಡ್ಬಿಡ್ತೀರಾ ಕೇಸಲ್ಲಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ. ಇದು ನೀವು ಮಾಡ್ತಾ ಇರ್ತಕ್ಕಂಥದ್ದು ಪೊಲೀಸ್ ಸ್ಟೇಷನ್ಗಳಲ್ಲಿ ಕುತ್ಕೊಂಡು, ಸರ್ ನಮ್ಗೆ ಅನ್ಯಾಯ ಆಗಿದೆ ನ್ಯಾಯ ಒದಗಿಸ್ಕೊಡಿ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಅವ್ರ ಮೇಲೇನೆ ಅವ್ರಿಗೆ ದೌರ್ಜನ್ಯ ಆಗುವ ರೀತಿಯಲ್ಲಿ, ಅವ್ರಿಗೆ ಕಿರುಕುಳ ಕೊಡುವ ರೀತಿಯಲ್ಲಿ ನಿಮ್ಮ ವರ್ತನೆ ಇದೆ. ಒಂದು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸ ಲಂಚಕ್ಕೆ ಬೇಡಿಕೆ ಇಟ್ಟು ನಲವತ್ತು ಸಾವಿರ ಅಡ್ವಾನ್ಸ್ ತಗೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಬಂದು ಲಾಕ್ ಮಾಡಿದಾರಂತೆ ನೋಡಿ.
ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ತುಮಕೂರು ರಿಪೋರ್ಟರ್ ಸಚಿನ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥ ಸಚಿನ್, ಹೇಗ್ ಟ್ರ್ಯಾಪ್ ಮಾಡಿದ್ರಂತೆ ಲೋಕಾಯುಕ್ತ ಪೊಲೀಸರು, ಹೆಂಗೆ ಇವರು ಸಿಕ್ಕಿ ಬಿದ್ದಿದ್ದಾರೆ, ಏನಂತ ಬೇಡಿಕೆ ಇಟ್ಟಿದ್ರಂತೆ, ಡೀಟೇಲ್ಸ್ ಕೊಡೋದಾದ್ರೆ?
ಎಸ್ ಶಿವಶಂಕರ್, ಏನು ಕಳೆದ ರಾತ್ರಿ ಸುಮಾರು ಹತ್ತುವರೆ ಸಮಯದಲ್ಲಿ ಒಂದು ಲೋಕಾಯುಕ್ತ ಬಲೆಗೆ ಚೇತನ್ ಕುಮಾರ್ ಬಿದ್ದಿರುವಂತದ್ದು. ಏನು ಕಳೆದ ವಾರದ ಹಿಂದೆ ಕೆಲವೊಂದು ಕೇಸ್ ಮುಖೇನ ಒಂದು ಕಾರನ್ನ ಸೀಸ್ ಮಾಡಿರ್ತಾರೆ. ಆತ ಬಂದು ಮಾಲೀಕ ಕೇಳಿದಾಗ ಒಂದು ಲಕ್ಷ ಹಣ ಕೊಟ್ರೆ ಕಾರನ್ನ ರಿಲೀಸ್ ಮಾಡ್ತೀನಿ ಅಂತ ಹೇಳಿ ತುಮಕೂರು ಗ್ರಾಮಾಂತರ P S I Chetan Kumar ಒಂದು ಬೇಡಿಕೆನ ಇಟ್ಟಿರ್ತಾರೆ. ಮುಂಗಡವಾಗಿ ನಿನ್ನೆ ನಲವತ್ತು ಸಾವಿರ ಹಣವನ್ನ ಇಸ್ಕೋಬೇಕಾದ್ರೆ ಲೋಕ ಬಲೆಗೆ ಬಿದ್ದಿರುವಂತದ್ದು Shivashankar.
Okay Sachin, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಿಜಕ್ಕೂ ಸಹ ಪೊಲೀಸ್ ಇಲಾಖೆಯನ್ನ ಸಿಕ್ಕಾಪಟ್ಟೆ ರಿಪೇರಿ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಸಿಕ್ಕಾಪಟ್ಟೆ ರಿಪೇರಿ ಮಾಡಬೇಕು. ದಕ್ಷತೆಗೆ, ಪ್ರಾಮಾಣಿಕತೆಗೆ ಒಂದು ಕಾಲದಲ್ಲಿ Karnataka ಪೊಲೀಸ್ ಹೆಸರುವಾಸಿಯಾಗಿತ್ತು. ಇವತ್ತು ಅನ್ಯ ರಾಜ್ಯದ ಸಾಮಾಜಿಕ ಮಾಧ್ಯಮಗಳಲ್ಲಿ, ಅನ್ಯ ರಾಜ್ಯದ ಸುದ್ದಿ ಮಾಧ್ಯಮಗಳಲ್ಲಿ ನಮ್ಮ Karnataka ದ ಪೊಲೀಸರ ಭ್ರಷ್ಟಾಚಾರದ ವಿಡಿಯೋಗಳು ಹರಿದಾಡ್ತಾ ಇದೆ, ಅಲ್ಲಿ ಸುದ್ದಿಯಾಗಿದೆ. ಏನ್ ಅನ್ಕೋತಾರೆ Karnataka ಪೊಲೀಸ್ ಬಗ್ಗೆ? ಯೂನಿಫಾರ್ಮ್ ಹಾಕೊಂಡು ನೀವು ಲಂಚ ತಗತೀರಲ್ರಿ, ಮೈ ಮೇಲೆ ಖಾಕಿ ಬಟ್ಟೆ ತೊಟ್ಕೊಂಡು, ಪವಿತ್ರವಾಗಿರ್ತಕ್ಕಂಥ ಖಾಕಿ ಬಟ್ಟೆ ತೊಟ್ಕೊಂಡು ನೀವು ದುಡ್ಡಿಗೆ ಕೈ ಒಡ್ತೀರಲ್ಲ, ದೇಶದಾದ್ಯಂತ ಸುದ್ದಿ ಆಗುವ ರೀತಿಯಲ್ಲಿ ಮಾಡ್ತೀರಲ್ಲ. Karnataka ಪೊಲೀಸ್ ಅಂದ್ರೆ ಭಯ ಬೀಳ್ತಾ ಇದ್ರು ಹೊರಗಡೆ. ಆದ್ರೆ ಇವತ್ತೇನಾಗೋಗಿದೆ, ದುಡ್ಡು ಕೊಟ್ರೆ ಬಿಟ್ಟು ಕಳಿಸ್ತಾರೆ ಬಿಡ್ರಿ ಅವರೇನು ಅನ್ನುವ ರೀತಿಯಾದಂತಹ ಭಾವನೆ ಬರುವ ರೀತಿಯಾದಂತಹ ವರ್ತನೆಗಳು ನಿಮ್ದು. ನಿಜಕ್ಕೂ ಗೃಹ ಸಚಿವರು, ಹಿರಿಯ ಪೊಲೀಸ್ ಅಧಿಕಾರಿಗಳು ತುಂಬ ರಿಪೇರಿ ಮಾಡಬೇಕು, ಇದ್ರ ಕಡೆಗೆ ಗಮನ ಹರಿಸಬೇಕಾಗಿದೆ. ಇಲ್ಲಾಂದ್ರೆ Karnataka ಪೊಲೀಸ್ ಇಲಾಖೆಯನ್ನ ಖಂಡಿತವಾಗ್ಲೂ ಯಾವತ್ತೂ ಸರಿಪಡಿಸಲಾಗದ ರೀತಿಗೆ, ಸ್ಥಿತಿಗೆ ತಂದು ನಿಲ್ಲಿಸಿದ್ರು ನಿಲ್ಲಿಸ್ಬಿಡ್ತಾರೆ ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು.